ಸರ್, ಈ ಸಿದ್ಧತೆ ಎಲ್ಲ ಈಗೆಲ್ಲ ನಾವು ಹದಿನೈದು ದಿವಸದಿಂದ ಎಲ್ಲ ಸಿದ್ಧತೆಗಳನ್ನು ನಡೆಸ ಇದು ಮಾಡ್ಕೊತ ಬಂದಿದ್ದೇವೆ. ಅಂದರೆ ಊಟದ ವ್ಯವಸ್ಥೆಯನ್ನು ಯಾವ ರೀತಿ ಮಾಡಬೇಕು, ಮಠದ ಅಡಿಯಲ್ಲಿ ಏನೆಲ್ಲ ವ್ಯವಸ್ಥೆ ಆಗ್ಬೇಕು, ಅದರ ಪೂರ್ವಭಾವಿ ಸಭೆಯಲ್ಲಿ ನಾವು ಮಾತಾಡಿ ಅದಕ್ಕೆ ಏನೆಲ್ಲ ಸರಕುಗಳು ಬೇಕು ಅನ್ನೋದ್ರ ಬಗ್ಗೆ ನಾವೆಲ್ಲ ಅದನ್ನು ತೆಗೆದುಕೊಂಡು ಹೋಗಿ ಅಲ್ಲಿ ಯಾವುದೇ ಬಂದಂಥ ಯಾವ ಭಕ್ತರಿಗೂ ಸಹಿತ ಅಲ್ಲಿ ಕೊರತೆ ಆಗಬಾರ್ದು ಅನ್ನೋ ನಿರೀಕ್ಷೆ ಇಟ್ಕೊಂಡು ನಾವೆಲ್ಲ ಸಿದ್ಧತೆ ಮಾಡ್ಕೊಂಡು ಒಂದು ಕಡ್ಡಿ ಪಿಟಿಗೆಯಿಂದ ಹಿಡಿದು ಒಂದು ಉನ್ನತ ಒಂದು ವಸ್ತು ಇರ್ಬೋದು, ಆ ವಸ್ತುಗೆ ಹಂಚ್ಕೊಂಡು ಕಸ್ಟಮರಿಗೆ ಹಂಚ್ಕೊಂಡು ಎಲ್ಲ ತಗೊಂಡು ಇಲ್ಲಿದ್ದನ ನಾವು ಕಾಗಿನೆಲೆಗೆ ಹೋಗ್ತಾಯಿದ್ದೇವೆ.
ಎರಡು ಬಾರಿ ಪೂರ್ವಭಾವಿ ಸಭೆಯನ್ನು ಕರೆದಂಥ ರಾಣೆಬೆನ್ನೂರಿನ ಕುರುಬ ಸಂಘದ ಎಲ್ಲ ಪ್ರತಿಯೊಬ್ಬ ಸದಸ್ಯರು, ಹಿರಿಯರು, ಮುಖಂಡರು ಸ್ಥಳೀಯವಾಗಿ ಏನೆಲ್ಲ ಪ್ಲಾನ್ ಮಾಡ್ಕೊಂಡಿದ್ರಿ? ಎಲ್ಲೋ ಒಂದು ಕಡೆ ನಿಮ್ಮಲ್ಲಿ ಆತಂಕ ಎದುರಾಗಿತ್ತಾ, ಇದು ನಮಗೆ ಸವಾಲಾಗಿ ಬಂದಿದೆಯಾ ಕನಕ ಜಯಂತಿ ಈ ವರ್ಷ, ಅಥವಾ ಮೊಟ್ಟ ಮೊದಲ ಬಾರಿಗೆ ನಮ್ಮ ಅಂಡರ್ನಲ್ಲಿ ಅದ್ಧೂರಿಯಾಗಿ ನಡೀತದೆ, ಇದನ್ನು ಯಾವುದೇ ಕುಂದು ಕೊರತೆ ಇಲ್ದಂಗೆ ಮಾಡ್ಬೇಕು ಅನ್ನೋದ್ರ ಬಗ್ಗೆ ಏನು ಸರ್ ಪ್ಲಾನಿಂಗ್?
ಪ್ರತಿ ವರ್ಷ ನಾವು ಕಾಗಿನೆಲೆಯಲ್ಲಿ ಜಯಂತಿನ ನೋಡ್ಕೊತನ ಬಂದಿದ್ದೀವಿ. ನಮಗಿದೇನು ಸವಾಲು ಅನ್ನಿಸ್ಲಿಲ್ಲ. ಯಾಕೆಂದರೆ ನಮ್ಮೆಲ್ಲ ಪ್ರಮುಖರು ಸೇರ್ಕೊಂಡು ಅಧ್ಯಕ್ಷರ ನೇತೃತ್ವದಲ್ಲಿ ನಾವೇನು ಸರಕು ಸಾಮಗ್ರಿಗಳನ್ನು ಏನು ಪಟ್ಟಿ ಎತ್ತಲಿಕ್ಕೆ ಹೊಂಟ್ವಿ, ನಮಗೆ ಯಾವುದಿದು ಸವಾಲು ಅನ್ನಿಸ್ಲೇ ಅಲ್ಲ. ಯಾಕಂದರೆ ತನು ಮನ ಧನ ನಮ್ಮ ಸಮಾಜದವ್ರು ಇರ್ಬೋದು, ಇತರೆ ಸಮಾಜದವರು ಸಹಿತ ಕೊಟ್ಟಿದ್ದಾರೆ. ಅದಕ್ಕೆ ನಮಗೆ ಅದು ಯಾವುದೇ ಕಾರಣಕ್ಕೂ ಕನಕ ಜಯಂತಿ ನಮಗೆ ಸವಾಲಾಗಿ ಪರಿಣಮಿಸಲೇ ಇಲ್ಲ.
ಓಕೆ ಸರ್, ಸವಾಲಾಗಿ ಪರಿಣಮಿಸಿಲ್ಲ.
ಅದು
ಆದ್ರೂ ಕೂಡ ಈ ಈ ಬಾರಿ ಜಯಂತಿ ಉತ್ಸವದಲ್ಲಿ ನೀವೇ ಹೇಳಿದಾಗೆ ಹಲವಾರು ಬದಲಾವಣೆ ಆಗಿದೆ ಕ್ಷೇತ್ರದಲ್ಲಿ.
ಹೌದು,
ಪಲ್ಲಕ್ಕಿ ಉತ್ಸವ ಇರ್ಬೋದು, ಕುರಿಬಂಡೆ ಇರ್ಬೋದು, ಹಲವಾರು ಕ್ಷೇತ್ರಗಳಿಂದ ಸರ್ವ ಸಮಾಜದ ಮುಖಂಡರು ಆಗಮಿಸೋದು, ಅವ್ರನ್ನೆಲ್ಲ ನಿಭಾಯಿಸ್ತಕ್ಕಂಥ ಪ್ಲಾನ್ ಹೇಗಿತ್ತು ಸರ್?
ಅದು ನಿಭಾಯಿಸೋಂಥ ಪ್ಲಾನ್ ಅನ್ನೋದು ಎಲ್ಲ ರೆಡಿ ಇದೆ ಅದು, ಹೌದಾ? ಅದ್ರ ಜೊತೆಯಲ್ಲಿ ನಾವೇನು ಈ ಸಿದ್ಧತೆಗಳನ್ನು ಮಾಡ್ಕೊಂಡಿದ್ದೇವೆ, ಕುರಿಬಂಡಿ ಇರ್ಬೋದು, ರೊಟ್ಟಿ ಜಾತ್ರೆ ಇರ್ಬೋದು, ಪಲ್ಲಕ್ಕಿ ಉತ್ಸವ ಇರ್ಬೋದು, ಅದ್ರ ಜೊತೆಗೆ ಎಲ್ಲರೂ ಸಹಕಾರ ಮಾಡ್ತಾಯಿದ್ದಾರೆ. ಅಲ್ಲಿ ನಮಗೆ ಕಾಗಿನೆಲೆ ಇರತಕ್ಕಂಥ ಎಲ್ಲ ಸಮುದಾಯದ ಜನರು ಬಂದು ನಮಗೆ ಅದನ್ನ ಆ ಮೆರವಣಿಗೆಯಲ್ಲಿ ಪಾಲ್ಗೊಂಡು ಸಹಕಾರ ಮಾಡ್ತಾಯಿದ್ದಾರೆ. ಅದಕ್ಕೆ ನಮಗೆ ಅದು ಯಾವುದೂ ನಮಗೆ ಕಷ್ಟ ಅಂತ ನಮಗೆ ಅನ್ನಿಸ್ತಾನೇ ಇಲ್ಲ.
ಈ ಬಾರಿ ವಿಭಿನ್ನ ನಿಮ್ಮಲ್ಲೇ ಒಂದು ನಿಮ್ಮ ನೇತೃತ್ವದಲ್ಲೇ ಜಯಂತಿ ನಡೆಯೋದ್ರಿಂದ ವಿಭಿನ್ನ ಆಗ್ತಾ ಇದೆಯಾ ಕನಕ ಜಯಂತಿ, ಅಥವಾ ಬೇರೆ ಕ್ಷೇತ್ರಗಳಲ್ಲಿ ಬೇರೆ ತಾಲೂಕಿನವ್ರು ಮಾಡ್ದಂಗೆ ಈಸಿ ಆಗ್ತಾ ಇಲ್ವೋ, ಬೇರೆ ಬೇರೆ ಬದಲಾವಣೆಗಳು ಭಾಳ ಆಗಿದೆ ಅಂತ ಅನಿಸ್ತದೆ ಸರ್?
ಹೌದೌದೌದೌದು, ವಿಭಿನ್ನ ಅಂದರೆ ನಾವು ಈಗ ಏನು ಇಷ್ಟ ಮಟ್ಟ ಹೇಳ್ದಾಗೆ ಕುರಿಬಂಡೆ ಇರ್ಬೋದು, ಕುರಿಬಂಡೆ ಮಾಡ್ತಾ ಇರಲಿಲ್ಲ ಅವರು, ರೊಟ್ಟಿ ಮೆರವಣಿಗೆ ಮಾಡ್ತಾ ಇರಲಿಲ್ಲ, ಪಲ್ಲಕ್ಕಿ ಉತ್ಸವ ಮಾಡ್ತಾ ಇರಲಿಲ್ಲ. ನಾವು ಇವನ್ನೆಲ್ಲ ಹಮ್ಮಿಕೊಂಡಿದ್ದೇವೆ. ಅಂದರೆ ಆ ನಮ್ಮದೇನು ಅಧ್ಯಕ್ಷರ ನೇತೃತ್ವದಲ್ಲಿರತಕ್ಕಂಥ ಟೀಮ್ ಐತಲ್ಲ, ಒಳ್ಳೆ ಟೀಮ್ ಸಿಕ್ಕಿದೆ, ಒಳ್ಳೆ ಕೆಲಸ ಮಾಡ್ತಾಯಿದೆ. ಅಲ್ಲಿ ಭೋಜನದ ವ್ಯವಸ್ಥೆ ಏನು ಉಸ್ತುವಾರಿ ತಗೊಂಡಿದ್ದಾರೆ ಅವರೆಲ್ಲ ನೂರ ಐವತ್ತು ಯುವಕರು ಟೀಮ್ ಕಟ್ಕೊಂಡು ಅವ್ರಿಗೆಲ್ಲ ಟೀ ಶರ್ಟ್ಸ್ ಮಾಡಿಸಿ ಅವ್ರಿಗೆಲ್ಲ ಯಾರೊಬ್ರಿಗೆ ಅಲ್ಲಿ ತೊಂದರೆ ಆಗಬಾರ್ದು, ಅರಕೊರತೆ ಆಗಬಾರ್ದು ಅನ್ನೋ ನಿಟ್ಟಿನಲ್ಲಿ ಏನು ನಾವೆಲ್ಲ ಕಾರ್ಯಕ್ರಮ ಹಾಕ್ಕೊಂಡಿದ್ದೇವೆ, ಅವು ಸಾಂಗವಾಗಿ ನಡೀತಾ ಇದ್ದಾವೆ ಈಗ.
ಸರ್, ಈಗ ಕಾರ್ಯಕ್ರಮವನ್ನು ವಿಭಿನ್ನವಾಗಿ ಮಾಡ್ತಾಯಿದ್ರಿ, ಓಕೆ, ಅದರ ಬಗ್ಗೆ ಹೇಳಿದ್ರಿ. ಆದರೆ ಈ ಇದನ್ನು ಯಾವ ರೀತಿಯಾಗಿ ಮುಂಚೂಣಿಯಲ್ಲಿ ಸಕ್ಸಸ್ ಮಾಡ್ಬೇಕನ್ನೋದ್ರ ಬಗ್ಗೆ ಅಥವಾ ಸರ್ಕಾರದಿಂದ ಏನಾದರೂ ನೀವು ಬಂದೋಬಸ್ತಾಗಲಿ, ನಿಮ್ಮ ಸಮಾಜದ ವತಿಯಿಂದ ಏನಾದರೂ ಟೀಮ್ಗಳನ್ನು ರಚನೆ ಮಾಡ್ಕೊಂಡಿದ್ದೀರಾ?
ಹೌದು, ಅದನ್ನ ಮಾಡಿದ್ದೇವೆ. ಈಗ ಅದ ಹೇಳಿದ್ನಲ್ಲ, ಈಗ ಎಲ್ಲ ಇದು ಸ್ವಾಗತ ಸಮಿತಿ ಇರ್ಬೋದು, ಊಟದ ಸಮಿತಿ ಇರ್ಬೋದು, ಸ್ವಚ್ಛತಾ ಸಮಿತಿ ಇರ್ಬೋದು, ಎಲ್ಲ ಟೀಮ್ಗಳು ರೆಡಿಯಾಗಿದ್ದಾವೆ.
ಸ್ವಚ್ಛತೆ.
ಅದರ ಜವಾಬ್ದಾರಿನ ಅವ್ರವ್ರಿಗೆ ಕೊಟ್ಟಿದ್ದೇವೆ. ಅದು ಯಾವುದೇ ತೊಂದರೆ ಆಗಲಿಲ್ಲಂಗೆ ಆ ಟೀಮ್ಗಳು ಆ ಜವಾಬ್ದಾರಿ ನಿಭಾಯಿಸ್ತಾರ ಅನ್ನೋ ನಂಬಿಕೆನೂ ನಮಗಿದೆ. ಎಲ್ಲ ಮಾಡ್ಕೊಂಡು ಹೋಗ್ತಾರೆ. ಒಂದು ಒಂದು ಕುಟುಂಬದ ಎಲ್ಲ ಏನು ಜನ ಇದು ಆಗಿ ನಾವು ಟೋಟಲಿ ಎಲ್ಲ ಸಮಾಜದ ಬಾಂಧವರು ಸೇರ್ಕೊಂಡು ಮಾಡೋದ್ರಿಂದ ಇದು ಭಾಳ ನಮಗೆ ಹಗುರಾಗಿ ನಾವು ಕೆಲಸ ಮಾಡ್ತಾ ಇದ್ದೇವೆ ಅನಿಸ್ತಾ ಇದೆ.
ಕೊನೆಯದಾಗಿ ಕನಕ ಭಕ್ತರಿಗೆ ಸಹಕಾರ ಮಾಡಲಿಕ್ಕೆ ಅಥವಾ ಕ್ಷೇತ್ರದಲ್ಲಿ ಈ ಕಾರ್ಯಕ್ರಮ ಯಶಸ್ವಿ ಮಾಡಿಕೊಳ್ಳಲಿಕ್ಕೆ ತಾವೇನು ಹೇಳ್ತೀರಿ?
ಸರ್, ಐದುನೂರ ಮೂವತ್ತೆಂಟನೇ ಕನಕ ಜಯಂತ್ಯೋತ್ಸವದ ಅಂಗವಾಗಿ ಮಾ ಶ್ರೀ ಶ್ರೀ ನಿರಂಜನಾನಂದಪುರಿ ಸ್ವಾಮಿಗಳ ಸಾನ್ನಿಧ್ಯದಲ್ಲಿ ನಡೀತಾ ಇರ್ತಕ್ಕಂಥ ಕನಕ ಜಯಂತ್ಯೋತ್ಸವ ಇರ್ಬೋದು, ಕನಕ ರಥೋತ್ಸವ ಇರ್ಬೋದು, ಇದು ವಿಜೃಂಭಣೆಯಿಂದ ನಡೀತಾ ನಡೀತೈತೆ ಅಂದರೆ ಎಲ್ಲರೂ ಕಾರಣೀಭೂತರ ಇದಕ್ಕೆ. ಅದು ಅದ್ರ ಸಲುವಾಗಿ ಎಲ್ಲ ಭಕ್ತಾದಿಗಳು ಅಲ್ಲಿಗೆ ಬಂದು ಏನು ಏಳು ಎಂಟು ನಡೆಯಲಿರೋ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ತಾವೇನು ತನು ಮನ ಧನ ಅರ್ಪಿಸಿದಿರಿ, ಆ ಸೇವೆಯನ್ನು ತಾವು ಮಾಡಿ ಅಲ್ಲಿ ಕನಕ ಜಯಂತಿಯಲ್ಲಿ ಭಾಗಿಯಾಗಿ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಬೇರೆ ಸಮುದಾಯದವರನ್ನು ಸಹಿತ ಕರೆದುಕೊಂಡು ಬಂದು ತಾವು ಅಲ್ಲಿ ಭಾಗಿಯಾಗಬೇಕು, ಕನಕ ಜಯಂತಿ ವಿಜೃಂಭಣೆಯಿಂದ ನಡಿಬೇಕು ಅಂತ ಎಲ್ಲ ನಮ್ಮ ಸಮುದಾಯದ ಮತ್ತು ಇತರೆ ಸಮುದಾಯದ ಭಕ್ತಾದಿಗಳಿಗೆ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಭಕ್ತಶ್ರೇಷ್ಠ ಕನಕದಾಸರ ಒಂದು ಜಯಂತ್ಯೋತ್ಸವ ಎಂಟನೇ ತಾರೀಕು ನಡೀತೈತೆ. ಇದು ಒಂದು ಸವಾಲು ಅಂತಕ್ಕಂಥದ್ದಲ್ಲ, ಜವಾಬ್ದಾರಿ ಇದು. ಸವಾಲಿಗಿಂತ ನಮಗೆ ಪೂಜ್ಯ ಗುರುಗಳು ನಮ್ಮ ಮೇಲೆ ಒಂದು ಜವಾಬ್ದಾರಿಯುತವಾದ ಒಂದು ಕಾರ್ಯವನ್ನು ವಹಿಸಿಕೊಟ್ಟಿದ್ದಾರೆ ಇವತ್ತು ತಾಲೂಕಿಗೆ. ಈ ಒಂದು ಜವಾಬ್ದಾರಿಯುತವಾದ ಕೆಲಸವನ್ನು ಸಮಾಜದ ಬಂಧುಗಳು ನಾವು ಯಾವುದೇ ಒಂದು ಕಪ್ಪು ಚುಕ್ಕೆ ಬಾರದಂತೆ ಅತ್ಯಂತ ಸೂಕ್ಷ್ಮವಾಗಿ ಈ ಒಂದು ಜಾತ್ರೆಯನ್ನು ಯಶಸ್ವಿಗೊಳಿಸೋಕೆ ನಾವೆಲ್ಲರೂ ಕೈ ಜೋಡಿಸಿದ್ದೇವೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
Okay sir.
ಐದು ನೂರ ಮೂವತ್ತೆಂಟನೇ ಸಂತ ಭಕ್ತ ಶ್ರೇಷ್ಠ ಶ್ರೇಷ್ಠ ಕನಕ ಜಯಂತಿಯನ್ನು ಈ ವರ್ಷ ನಮ್ಮ ಹಾವೇರಿ ಜಿಲ್ಲೆಯಲ್ಲೇ ರಾಣೆಬೆನ್ನೂರು ತಾಲೂಕಿಗೆ ಗುರುಗಳ ಆದೇಶದಂತೆ ರಾಣೆಬೆನ್ನೂರು ತಾಲೂಕಿಗೆ ವಹಿಸಿಕೊಟ್ಟಿದ್ದಾರೆ.
ಈ ಹಿಂದೆನ ನಮ್ಮ ಗುರುಗಳು ಏನು ಕಾರ್ಯಕ್ರಮ ನಮ್ಮ ರಾಣೆಬೆನ್ನೂರು ಕೊಟ್ಟರು ಅಗದಿ ಯಶಸ್ವಿಯಾಗಿ ನಾವು ನಡೆಸ್ಕೊಟ್ಕೊಂತ ಬಂದಿದ್ದೇವೆ. ಪ್ರತಿ ಅವ್ರು ಏನು ಆದೇಶ ಮಾಡ್ತಾರೋ ಅದನ್ನು ಯಶಸ್ವಿಯಾಗಿ ನಡೆಸ್ಕೊಟ್ಟೇವೆ. ಅವರಿಗೆ ನಮ್ಮ ರಾಣೆಬೆನ್ನೂರು ಮ್ಯಾಗ ವಿಶೇಷ ಪ್ರೀತಿ ಐತಿ. ನಾ ಏನೇ ಆದೇಶ ಮಾಡಿದ್ರೆ ಅದನ್ನು ವಿಭಿನ್ನವಾಗಿ ಇವ್ರು ಮಾಡ್ತಾರೆ ಅನ್ನೋ ಒಂದು ನಂಬಿಕೆ ವಿಶ್ವಾಸ ಗುರುಗಳಿಗೆ ಐತಿ. ಆ ನಂಬಿಕೆ ವಿಶ್ವಾಸ ತುಜಿ ಬ ತುಜಿ ಬರ್ದಂಗೆ ನಮ್ಮ ರಾಣೆಬೆನ್ನೂರು ತಾಲೂಕಿನ ಎಲ್ಲ ಜನತೆ ಅವ್ರಿಗೆ ಕೈ ಜೋಡ್ಸಕತ್ತಾರ. ನಮಗೆ ಆ ಕನಕ ಜಯಂತಿಗೆ ಪಟ್ಟಿಗೆ ಆಗಲಿ ಏನಾರು ಕೇಳಕ್ಕೆ ಹೋಗಲಿ ತಕ್ಷಣ ಸ್ಪಂದನೆ ಮಾಡಿ ಪ್ರತಿಯೊಬ್ಬರು ನಾವು ಏನು ಪಟ್ಟಿ ಹಾಕ್ತೇವೋ ಅದನ್ನು ಕೊಟ್ಟಿದ್ದಾರೆ ಎಲ್ಲರೂ. ಅವರು ದೂಸರ ಏನು ಮಾತಾಡಲಿಲ್ಲಂಗೆ ಈ ಕಾರ್ಯಕ್ರಮ ಚೆನ್ನಾಗಿ ನಡೀಲಪ್ಪ, ಗುರುಗಳು ನಮಗೆ ಭಾಳ ರಾಣೆಬೆನ್ನೂರು ತಾಲೂಕಿನ ಮ್ಯಾಗ ನಮಗೆ ಅಭಿಮಾನ ಇಟ್ಟಾರ, ಆ ಕಾರ್ಯಕ್ರಮ ಯಶಸ್ವಿ ಮಾಡಿಕೊಡೋಣ ಅಂತಂದು ಇಡೀ ರಾಣೆಬೆನ್ನೂರು ತಾಲೂಕಿನ ಜನ ನಮಗೆ ಕೈ ಜೋಡಿಸೈತಿ. ಆ ಪ್ರಕಾರ ನಮ್ಮ ಈ ರಾಣೆಬೆನ್ನೂರು ತಾಲೂಕಿನ ಮುಖಂಡರೆಲ್ಲರೂ ಸೇರಿ ಅತಿ ವಿಜೃಂಭಣೆಯಿಂದ ಈ ಕಾರ್ಯಕ್ರಮವನ್ನು ನೆರವೇ ನೆರವೇರಿಸಲು ತೀರ್ಮಾನ ಮಾಡಿದ್ದೀವಿ. ಮುಂದಿನ ಏಳು ಎಂಟನೇ ತಾರೀಕಿಗೆ ಏಳನೇ ತಾರೀಕಿಗೆ ಕುರಿ ಬಂಡಿ ಮತ್ತು ರೊಟ್ಟಿ ಜಾತ್ರೆಯನ್ನು ರಾಣೆಬೆನ್ನೂರು ಹೊರಬೀರಪ್ಪನ ಗುಡಿಯಿಂದ ಮೆರವಣಿಗೆ ಮುಖಾಂತರ ಚಿತ್ರದುರ್ಗಮ್ಮ ಗುಡಿ ಮಠ ಮೆರವಣಿಗೆ ಮುಖಾಂತರ ಹೋಗಿ ಅಲ್ಲಿಂದ ನಾವು ಕಾಗಿನೆಲೆ ತಲುಪ್ತೇವೆ. ಅವತ್ತಿನ ದಿವಸ ಸುಮಾರು ಒಂದು ನಾನ್ನೂರು ಐನೂರು ಜನ ಇಲ್ಲಿದ್ದ ನಾವು ಕಾಗಿನೆಲೆ ಹೋಗ್ಬೇಕು, ಇದಕ್ಕೆ ಕಾಗಿನೆಲೆ ಮಠಕ್ಕೆ ಹೋಗ್ಬೇಕಂತ ಐತಿ, ಸೇರ್ತಾರೆ ಅಷ್ಟು ಜನ. ಎಂಟನೇ ತಾರೀಕಿಗೆ ಸ್ವಯಂ ಪ್ರೇರಿತ ನಾವು ಗಾಡಿ ಮಾಡ್ಸೋಕೆ ವ್ಯವಸ್ಥೆ ಮಾಡಿದ್ದೇವೆ. ಇದನ್ನು ಮಾಡಿದವ್ರಿಗೆ ಗಾಡಿ ವ್ಯವಸ್ಥೆನೂ ಮಾಡಿಸ್ತೇವೆ, ಅವರು ಸ್ವಯಂ ಪ್ರೇರಿತನೂ ಬರಾಕತ್ತಾರ. ಹೆಚ್ಚಿನ ಜನ ರಾಣೆಬೆನ್ನೂರು ತಾಲೂಕಿಂದನೇ ಸೇರ್ತೈತಿ. ಕನಕ ಜಯಂತಿ ಅತಿ ವಿಜೃಂಭಣೆಯಿಂದ ಈ ವರ್ಷ ಜರುಗ್ತೈತಿ ಅಂತಂದು ಕೇಳ್ಕೊಂತ.
Thank you sir. ಮತ್ತೆ ಯಾರು ಹೇಳ್ತೀರಾ?
ಸಂತ ಕ ಭಕ್ತ ಕನದಾಸ ಕನಕದಾಸರ ಪ್ರಯುಕ್ತ ಈಗ ಇನ್ನು ಎರಡು ದಿವಸ ಹಿಂದೆ ಗ್ರಾಮೋತ್ಸವ, ರಾಣೆಬೆನ್ನೂರು ತಾಲೂಕು ಗ್ರಾಮೋತ್ಸವ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರ್ತಾರೆ. ಮತ್ತು ನಗರದ ನಗರದಲ್ಲಿ ಮನೆ ಮನೆಗೆ ಐವತ್ತು ರೊಟ್ಟಿ ಮತ್ತು ಇತರೆ ಹಳ್ಳಿ ಒಳಗೆ ಕುರಿಗಳನ್ನು ಮಠಕ್ಕೆ ಕೊಡುತ್ತಾ ಕೊಡುತ್ತಾ ಇರ್ತಾರೆ. ಹಳ್ಳಿ ಒಳಗೆ ಮರಿಗಳನ್ನು ಕೊಟ್ಟು ಅಜ್ಜರ ಆದೇಶ ಪ್ರಕಾರ ಹೆಚ್ಚಿಂದ ಜನ ಇದೇ ಪ್ರಕಾರ ಹಿಂದೆ ಹಿರೇಕೆರೂರು ತಾಲೂಕಿನಲ್ಲಿ ಅಜ್ಜರು ನಡೆಸಿಕೊಟ್ಟಿದ್ರು. ಕನಕ ಜಯಂತಿಯನ್ನು ಹಿರೇಕೆರೂರು ತಾಲೂಕು ನಡೆಸಿಕೊಟ್ರು ಮತ್ತು ಬ್ಯಾಡಗಿ ತಾಲೂಕು ನಡೆಸಿಕೊಟ್ರು. ಅದೇ ಪ್ರಕಾರ ನಾವು ಆದೇಶ ಮಠದ ಆದೇಶ ಪ್ರಕಾರ ನಮ್ಮ ರಾಣೆಬೆನ್ನೂರು ತಾಲೂಕು ಬಂದಿದ್ದು ನಮ್ಮ ಭಾಗ್ಯ, ನಮ್ಮ ಪುಣ್ಯ. ನಾವೆಲ್ಲರೂ ಸೇರಿ ಮುಖಂಡರು ಹನುಮಂತಣ್ಣ ದೇವರಗುಡ್ಡರ ಅಧ್ಯಕ್ಷತೆಯಲ್ಲಿ ಮತ್ತು ಚೋಳಣ್ಣ ಕಾರ್ಯಾಧ್ಯಕ್ಷರಲ್ಲಿ ಪ್ರಮುಖ ಅವರ ವತಿಯಿಂದ ಮತ್ತು ಸಮಾಜದಲ್ಲೆಲ್ಲರೂ ಸೇರಿ ನಾವು ನೀವೆಲ್ಲರೂ ಸೇರಿ ಮಾಡಿ ಹೆಚ್ಚಿಂದ ಎರಡು ತಾಲೂಕಿಂದ ಹೆಚ್ಚು ಜನ ಕೂಡಿಸಿ ಮಾಡೋಂತಂದು. ಜೈ ಕನಕ, ಜೈ ಕುರ್ಬಾಸ್.